ಶಿವಮೊಗ್ಗದಲ್ಲಿ ಸಿಗುವಂತಹ ಫೇವ್ರೆಟ್ ಚಾಟ್ ರೆಸಿಪಿ ಜೊತೆ ನಾನು ಇವತ್ತು ಬಂದಿದ್ದೀನಿ. ಅದೇ ಮಸಾಲೆ ಮಂಡಕ್ಕಿ. ಬೆಂಗಳೂರಲ್ಲಿ ಅಥವಾ ಬೇರೆ ಕಡೆಗಳಲ್ಲಿ ಚುರುಮುರಿ ಅಂತ ಹೇಳ್ತಾರೆ ಅಲ್ವಾ, ಆದರೆ ಶಿವಮೊಗ್ಗದಲ್ಲಿ ಮಸಾಲೆ ಮಂಡಕ್ಕಿ ಅಂತ ಹೇಳ್ತಿದ್ವಿ. ಇದಂತೂ ನನ್ನ ಚೈಲ್ಡ್ಹುಡ್ ಫೇವ್ರೆಟ್ ಸ್ನ್ಯಾಕ್ ಅಂತಲೇ ಹೇಳ್ಬೋದು. ಅಲ್ಲಿ ಸಿಗೋ ರುಚಿ ಮತ್ತೆಲ್ಲೂ ಸಿಕ್ಕೋದಿಲ್ಲ. ಸೊ ಹಾಗಾಗಿ ಇದು ಎಲ್ಲೆಲ್ಲಿ ಸಿಕ್ಕತ್ತೆ ಶಿವಮೊಗ್ಗದಲ್ಲಿ, ಹಾಗೆ ಅದರ ರೆಸಿಪಿ ಏನು ಅಂತ ನೋಡ್ಕೊಂಬರೋಣ. ಬಹಳ ಸಿಂಪಲ್ಲಾಗಿ ಮಾಡುವಂಥ ರೆಸಿಪಿ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಳ್ಳಿ, ಸ್ವಲ್ಪ ದೊಡ್ಡದಾಗಿರುವಂಥದ್ದು. ಹಾಗೆ ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ಕೊಳ್ಳಿ. ಅದಾದ ನಂತರ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿನ ತಗೊಳ್ಳಿ. ಇಲ್ಲಿ ನಾನು ಹಾಕೋ ಒಂದು ಪ್ರತಿಯೊಂದು ಐಟಮ್ ಕೂಡ ನಿಮ್ಮ ನಿಮ್ಮ ರುಚಿಗೆ ತಕ್ಕನಾಗಿ ಹಾಕ್ಕೊಳ್ಳಿ. ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕಂತ ಏನೂ ಇಲ್ಲ. ಹಾಗೆ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು, ಹಾಗೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ ಪೇಸ್ಟನ್ನ ನಾನಿಲ್ಲಿ ಮಾಡಿದ್ದೀನಿ. ಅದಕ್ಕೆ ಉಪ್ಪಾಗಲಿ ಅಥವಾ ಬೇರೆ ಏನು ನಾನು ಹಾಕಿಲ್ಲ, ಬರೀ ಹಸಿಮೆಣಸಿನ್ಕಾಯಿ ಈ ಥರ ರಫಾಗಿ ರುಬ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ನೋಡಿ ಇದು ಮೇಯ್ನಾಗಿ ರುಚಿ ಕೊಡುವಂಥದ್ದು ಕೊಬ್ಬರಿ ಎಣ್ಣೆ ರೀ. ಇದಕ್ಕೆ ಕಂಪಲ್ಸರಿಯಾಗಿ ಕೊಬ್ಬರಿ ಎಣ್ಣೆ ಹಾಕಲೇಬೇಕು, ಅದೇ ಒಂದು ರುಚಿ. ಆಮೇಲೆ ಕೊನೆಯಲ್ಲಿ ಸ್ವಲ್ಪ ನಿಂಬೆ ರಸನ ಹಿಂಡ್ಕೋಬೇಕು, ಚಟ್ಪಟ ಅನ್ನೋ ರುಚಿಗೆ ಬೇಕಲ್ಲ. ಸೊ ಉಪ್ಪು, ಹುಳಿ, ಖಾರ, ಹಾಗೆ ಬೇರೆ ರುಚಿಗೆ ಕ್ಯಾರೆಟು, ಕೊತ್ತಂಬರಿ, ಈರುಳ್ಳಿ ಎಲ್ಲ ಆಯಿತು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೇಗೆ ಅಂದರೆ ನಾವು ಕೈಯಲ್ಲಿ ಇದನ್ನು ಚೆನ್ನಾಗಿ ಹೀಗೆ ಹಿಸುಕಿ ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಒಳ್ಳೆ ರುಚಿ ಕೊಡುತ್ತೆ, ಹಾಗೆ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈ ಒಂದು ಮಸಾಲೆ ಮಂಡಕ್ಕಿ ಶಿವಮೊಗ್ಗದಲ್ಲಿ DVS school ಮತ್ತು ಕಾಲೇಜ್ ಅಂತ ಇದೆ, ಅದ್ರ ಎದುರುಗಡೆ ಸಿಗ್ತಾ ಇತ್ತು. ನಾನು ಚೈಲ್ಡ್ಹುಡ್ಡಲ್ಲಿ ಇದನ್ನು ರೆಗ್ಯುಲರಾಗಿ ತಿಂತಾ ಇದ್ದಂತಹ ಒಂದು ಫೇವ್ರೆಟ್ ಚಾಟ್ ಅಂತಲೇ ಹೇಳ್ಬೋದು. ಹಾಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಿರುತ್ತೆ ಅಲ್ಲಿ, ಹಾಗೆ ನ್ಯಾಷನಲ್ ಕಾಲೇಜ್, ಅಲ್ಲೆಲ್ಲ ಇದು ಸಿಗ್ತಾ ಇತ್ತು. ಸೊ ನೋಡಿ, ಅದಕ್ಕೆ ಬೇಕಾಗಿರೋ ಮಸಾಲೆ ರೆಡಿ ಆಯಿತು. ಈಗ ಒಂದು ಪಾತ್ರೆಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಮಂಡಕ್ಕಿನ ಹಾಕ್ಕೊಳ್ಳಿ. ಮಂಡಕ್ಕಿ ಅನ್ನೋದಕ್ಕೂ ನೆನಪಾಯಿತು, ನಾನಿಲ್ಲಿ ಬ್ಯಾಂಗ್ಳೂರಿಗೆ ಹೊಸದಾಗಿ ಬಂದಾಗ ಮಂಡಕ್ಕಿ ಅಂದರೆ ಇಲ್ಲಿ ಯಾರಿಗೂ ಗೊತ್ತಿರ್ತಿರ್ಲಿಲ್ಲ, ಕಡಲೆಪುರಿ ಅಂತ ಹೇಳಬೇಕಿತ್ತು. ಆದರೆ ನಾವು ಅಲ್ಲಿ ಇದ್ದು ಬಂದಿದ್ದರಿಂದ ನಮಗೆ ಕಡಲೆಪುರಿ ಅನ್ನೋ ಪದ ಗೊತ್ತಿರಲಿಲ್ಲ. ಸೊ ಇದೆಲ್ಲ ಒಂಥರ ಸಿಚುಯೇಷನಲ್ಲಿ ನೆನಪಾಗ್ತಾ ಹೋಗುತ್ತೆ ಇದೆಲ್ಲ ಹೇಳುವಾಗ. ನನ್ನ ಹಳೇ ಮೆಮೊರೀಸ್ ಎಲ್ಲ ಹಾಗೆ ಮೈಂಡಿಗೆ ಕಣ್ಣೆದುರುಗಡೆ ಬಂದು ಹೋದಂಗಾಗುತ್ತೆ. ಸೊ ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಂಡಕ್ಕಿನ ತಗೊಳ್ಳಿ. ಆಮೇಲೆ ಈಗ ರೆಡಿ ಆಗಿರುತ್ತಲ್ಲ ಮಸಾಲ ಮಿಕ್ಸ್ಚರ್ ಇದು, ಸೊ ಇದನ್ನು ಹೀಗೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಅದು ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಅದನ್ನು ಒಮ್ಮೆ ನೀಟಾಗಿ ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿ, ನೀವು ತೊಗೊಂಡಿರೋವಂಥ ಮಂಡಕ್ಕಿ ಎಷ್ಟು ಮಸಾಲೆ ಬೇಕಾಗತ್ತೆ ಅನ್ನೋದನ್ನು ನೋಡಿ ಹಾಕ್ಕೊಳ್ಳಿ. ಒಂದೇ ಸಲ ಮಿಕ್ಸ್ ಮಾಡ್ಕೋಬೇಡಿ, ಯಾಕಂದ್ರೆ ಅದು ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಿಮಗೆ ಎಷ್ಟು ಬೇಕಷ್ಟು ನೋಡಿ ನಿಮಗೆ ಆ ರುಚಿಗೆ ತಕ್ಕನಾಗಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಸಾಲೆ ಎಲ್ಲ ಹಾಕಿದ್ದಾಯ್ತಲ್ವ, ಇದನ್ನು ನೀಟಾಗಿ ಈಗ ಒಂದಕ್ಕೊಂದು ಹೊಂದೋ ರೀತಿಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಅಲ್ಲಿ ನಮಗೆ ನಾನು 3 ಜಾಗಗಳು ಹೇಳಿದೆ ಅಲ್ಲ ಶಿವಮೊಗ್ಗದಲ್ಲಿ, ಅಲ್ಲಿ ಕೊಡ್ತಾ ಇದ್ದವರು ಮಕ್ಕಳು ನೋಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಕೊಡೋರು. ನಮ್ಗೆ ಅದೇ ಒಂದು ಖುಷಿ ಕೊಡ್ತಿತ್ತು ಆಗಿನ ಕಾಲದಲ್ಲಿ. ನಿಜವಾಗ್ಲೂ ಇದೊಂದು ತಿನ್ನೋದಕ್ಕೆ ಅಂತ ಮನೆಯಲ್ಲಿ ಹಠ ಮಾಡಿ ಕೇಳ್ತಾ ಇದ್ವಿ ಮಸಾಲೆ ಮಂಡಕ್ಕಿ ಬೇಕಂತ ಹೇಳಿ. ಅಷ್ಟು ರುಚಿಯಾಗಿರ್ತಾ ಇತ್ತು, ತುಂಬಾ ರುಚಿಯಾಗಿರ್ತಿತ್ತು. ಹಾಗೆ ಇದಕ್ಕೆ ಬಳಸೋವಂಥ ಐಟಮ್ಗಳು ಕೂಡ ಬಹಳನೇ ಕಮ್ಮಿ, ನೀವೇ ನೋಡ್ತಾ ಇದ್ದೀರಾ. ಸೊ ಕೊನೆಯಲ್ಲಿ ಇದ್ರ ಮೇಲ್ಗಡೆಗೆ ಕಾಂಗ್ರೆಸ್ ಕಡಲೆ ಬೀಜ ಅಂತೀವಲ್ಲ, ಇದನ್ನು ಹಾಕ್ಕೋಬೇಕು. ಇದು ಒಂದು ಎಕ್ಸ್ಟ್ರಾ ಕ್ರಿಸ್ಪಿನೆಸ್ ಕೊಡ್ತಿರುತ್ತೆ. ನಾವು ಆ ಮಸಾಲೆ ಮಂಡಕ್ಕಿ ತಿಂತಾ ಇರುವಾಗ ಮಧ್ಯದಲ್ಲಿ ಅಲ್ಲಲ್ಲೇ ಒಂದೊಂದು ಸಿಗ್ತಾ ಇರುತ್ತೆ, ಬಾಯಿಗೆ ಸಖತ್ತು ರುಚಿ ಕೊಡುತ್ತೆ. ಸೊ ನೋಡಿ, ಇಷ್ಟೇ ರುಚಿ ರುಚಿಯಾದ ಮಸಾಲೆ ಮಂಡಕ್ಕಿ ರೆಡಿಯಾಗೇ ಹೋಯಿತು. ಸಂಜೆ ಕಾಫಿ ಜೊತೆಗೆ ಸಖತ್ತು ಕಾಂಬಿನೇಷನ್, ಸುಮ್ಮನೆ ಹಾಗೆ ಬಾಯಾಡೋದಕ್ಕೂ ಸೂಪರಾಗಿರುತ್ತೆ. ಇಲ್ಲಿ ನಾನು ನೋಡಿ ನ್ಯೂಸ್ ಪೇಪರ್ ಒಳಗಡೆಗೆ ಹಲಸಿನ ಎಲೆನ ಹಾಕಿ ಇಟ್ಕೊಂಡಿದ್ದೀನಿ, ಒಂಥರ ಲುಕ್ ಕೊಡುತ್ತೆ. ಮತ್ತು ನ್ಯೂಸ್ ಪೇಪರ್ಗೂ ಅದು ಟಚ್ ಆಗೋದು ಬೇಡ ಅಂತ ಹೇಳಿ ಆವಾಗ ಡೈರೆಕ್ಟಾಗಿ ನ್ಯೂಸ್ ಪೇಪರಲ್ಲೇ ಕೊಡ್ತಾಯಿದ್ರು, ಅದನ್ನು ಹಾಗೆ ತಿಂತಾಯಿದ್ವಿ, ಏನೂ ಕೂಡ ಆಗ್ತಾ ಇರಲಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ನ್ಯೂಸ್ ಪೇಪರಲ್ಲೇ ಹಾಕ್ಕೊಂಡು ತಿನ್ನಬಾರ್ದು, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಕೆಲವು ಕಡೆ ಬಾಳೆ ಎಲೆನೂ ಕೂಡ ಸುತ್ತಿ ಕೊಡ್ತಾರೆ. ಸೊ ನಾನಿಲ್ಲಿ ಹಲಸಿನ ಎಲೆನ ಹಾಕ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಈ ರೆಸಿಪಿ ನೀವು ಕೂಡ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಹಾಗೆ ಶಿವಮೊಗ್ಗದವ್ರು ಯಾರಾದರೂ ಇದ್ದರೆ, ಹಾಗೆ ಇದ್ರ ರುಚಿನ ನೋಡಿದರೆ ನನಗೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸೊ ನಮ್ಮ ಒಂದು ಚೈಲ್ಡ್ಹುಡ್ ಮೆಮೊರಿ ಕೂಡ ಶೇರ್ ಮಾಡ್ಕೊಳ್ಳೋ ಅಂಥ ಟೈಮ್. ಏನಂತೀರಾ? ಬಾಯ್.